ಮಾಡಿರೋದೇ ಹಲ್ಕ ಕೆಲಸ ನೀವಿಬ್ರು ಸೇರ್ಕೊಂಡು ನಿಮ್ ಆಫೀಸ್ ಹೇಳಿದ್ರೆ ದುಡ್ಡು ಕೊಟ್ಟಿದ್ದೆ ಅಂತ ಎಸಿ ಆರ್ ನಲ್ಲಿ ನಿಮ್ ಆಫೀಸ್ ಹೇಳಿದೀರಾ ಅಂದೆ ಮಾಡೋದೆಲ್ಲ ಹಲ್ಕಾ ಕೆಲಸ ಆಫೀಸ್ ಗೆ ಹೋಗೋದಿಂತ ಹಲ್ಕ ಕೆಲ್ಸ ಮಾಡಕೋ ಸರಿಯಾಗಿ ದುಡಿಯಕ್ಕೋ ಪೆನ್ಷನ್ ಬರೋದಿಲ್ಲ ನೋಡಿ ಅಮ್ಮ ಸತ್ತೋದ್ರಿಗೆ ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್ ಇಸ್ ದಿ ಚೆಕ್ ಅಮೌಂಟ್ ಆಗ ಗ್ರೀಟ್ ಫಾರ್ ಸೆಟಲ್ಮೆಂಟ್ ಫಾರ್ ಚೆಕ್ ಅಮೌಂಟ್ ಅಂಡರ್ ಸ್ಟ್ಯಾಂಡ್ ಜೆಟ್ ಎ ಸಿ ಹೌ ಮಚ್ ಇವರ್ ಟು ಪೇ ಟು ಡೇ ಇಲ್ಲ ಅಂದ್ರೆ ಇಲ್ಲಮ್ಮ ಆರ್ಗ್ಯುಮೆಂಟ್ ಮಾಡ್ಬಿಡಿ ಮೆರಿಟ್ಸ್ ಮೇಲೆ ನೋ ಕನ್ಸೆಷನ್ ಟುಡೇ ಬೈ ಟೂ ತರ್ಟಿ ಐ ಕ್ಯಾನ್ ಗ್ರಾಂಟ್ ಫರ್ದರ್ ಟೈಮ್ ಅದರ್ವೈಸ್ ಎರಡೂವರೆ ತನಕ ಸಮಯ ಕೊಡ್ಲಾಗಿದೆ ಕೊಟ್ಟಿಲ್ಲ ಅಂದ್ರೆ ಬರೋ ಕನ್ಸೆಷನ್ ಕೂಡ ಹೋಗ್ಬಿಡುತ್ತೆ ತರಿಸಿ ನೀವು ಅದನ್ನೆಲ್ಲ ಇಲ್ಲಿ ನನ್ಗೆ ಹಿಂಗೆಲ್ಲ ಬರ್ದಾಕೋದಲ್ಲ ಟೆಲಿಫೋನಿಕಲ್ ಇನ್ಫಾರ್ಮ್ ಅಂದ್ರೆ ಮುಂದೇನಾಯ್ತು ಕತೆ ಕಲಿಸ್ತಾ ಇದಾರೆ ಆಯ್ತು ಇವ್ರೇ ಇನ್ನೊಬ್ರು ಇದಾರಲ್ಲ ಮೊದಲನೇ ರೆಸ್ಪಾಂಡೆಂಟ್ ಸತ್ತು ಒರಿಜಿನಲ್ ರೆಸ್ಪಾಂಡೆಂಟ್ ಸತ್ತೋದ್ರು ಹಾಕಿದ್ರಿ ಹಾಕದ್ರಿ ಇಬ್ರು ಇದೂಟ್ ಏನಿಲ್ಲ ಇಬ್ರು ಜಾಯಿಂಟ್ ಚೆಕ್ ಕೊಟ್ಟಿದ್ದು ಆಯ್ತು ಒಬ್ರು ಹೋದ್ರೆ ಇನ್ನೊಬ್ರು ಇದಾರಲ್ಲ ಸಾಕು ಅದಕ್ಕೆ ಯಾಕೆ ನೀವು ಅದನ್ನೆಲ್ಲ ಎದ್ ಸರಿ ಅವ್ರು ದುಡ್ಡು ಕೊಡ್ಬೇಕಾಗಿದೆ ಏನಾಗಿದೆ ಅಷ್ಟೇನಾಗಿದೆ ವಾಟ್ ಇಸ್ ಯುವರ್ ಡಿಫೆನ್ಸ್ ಕಮನ್ ಕೊಡಿ ವಾಟ್ ಈಸ್ ಯುವರ್ ಡಿಫೆನ್ಸ್ ಟೆಲ್ಮಿ ಅದರಲ್ಲಿ ಚೆಕ್ ಚೆಕ್ ಇಶ್ಯೂ ಆ ಕೆ ದ ಕಂಪ್ಲೇಂಟ್ ಏನಂತಂದ್ರೆ ನಾಲ್ಕು ಲಕ್ಷಕ್ಕೆ ಒಂದ್ ಚೆಕ್ ಕೊಟ್ಟಿದ್ದಾರೆ ಆ ಚೆಕ್ ಅಲ್ಲಿ ಇಬ್ಬರ ಹೆಸರು ಬರ್ದಿದ್ದಾರೆ ತಪ್ಪೇನು ಇಬ್ಬರದೇ ಅಕೌಂಟ್ ಚೆಕ್ ಬ್ಯಾಂಕ್ ಯೂನಿಯನ್ ಆಫ್ ಇಂಡಿಯಾ ಬ್ಯಾಂಕ್ ಪ್ರೆಸೆಂಟ್ ಮಾಡ್ತಾರೆ ಹೌದು ಆ ಯೂನಿಯನ್ ಆಫ್ ಇಂಡಿಯಾ ಬ್ಯಾಂಕ್ ಅಲ್ಲಿ ಅವ್ರದ್ದು ಅಕೌಂಟೇ ಇಲ್ಲ ಇಲ್ಲ ಆಮೇಲೆ ಏನಾಗುತ್ತೆ ಅವರು ಫಂಡ್ಸ್ ಇದು ಸ್ಟಾಪ್ ಪೇಮೆಂಟ್ ಅಂತ ಎಂಡೋರ್ಸ್ಮೆಂಟ್ ಇಶ್ಯೂ ಮಾಡ್ತಾರೆ ನಿಮ್ಮ ಪಾಸ್ಬುಕ್ ಅಲ್ಲಿ ಅವತ್ತಿನ ದಿವಸ ನಾಲ್ಕು ಲಕ್ಷದಿಂದ ಹತ್ತು ಸಾವಿರ ರೂಪಾಯಿ ಇತ್ತ ಪಾಸ್ಬುಕ್ ಅಲ್ಲಿ ಯು ಗಾಟ್ ಫೋರ್ ಲ್ಯಾಕ್ಸ್ ಆನ್ ಸ್ಟಾಪ್ ಪೇಮೆಂಟ್ ಇಸ್ ವ್ಯಾಲಿಡ್ ಅದರ್ವೈಸ್ ನಾಟ್ ಬಟ್ ಇಲ್ಲಿ ಪ್ಲೀಸ್ ಫ್ರಮ್ ಯುವರ್ ಪಾಸ್ಬುಕ್ ವೆದರ್ ಯು ಗಾಟ್ ಫೋರ್ ಲ್ಯಾಕ್ ಟೆನ್ ತೌಸಂಡ್ ಇರ್ಲಿಲ್ಲ ಅಂದ್ರೆ ಹೋಯ್ತು ಸರ್ ಇರ್ಲಿಲ್ಲ ಅಂದ್ರೆ ಸ್ಟಾಪ್ ಪೇಮೆಂಟ್ ಬಗ್ಗೆ ಏನು ಮಾಡ್ಕೊಂಡು ರಿಗಾರ್ಡಿಂಗ್ ದಿ ಜಾಯಿಂಟ್ ಅಕೌಂಟ್ ಈಗ ಇಬ್ಬರು ಅಕೌಂಟ್ ಹೆಸರಲ್ಲಿ ಚೆಕ್ ಇದ್ದಾಗ ಇವರ್ ಒಬ್ಬರ ಹೆಸರಲ್ಲೂ ಕೂಡ ಅಕೌಂಟು ಇಲ್ದೇ ಇದ್ದಾಗ ಅವು ಇಟ್ ಕ್ಯಾನ್ ಬಿ ರಿಟರ್ನ್ ಈ ಒಂದು ಎಕ್ಸಾಮಿನ್ ಪಿ ಡಬ್ಲ್ಯೂ ತ್ರೀ ವಿಸ್ ದಿ ಬ್ಯಾಂಕ್ ಮ್ಯಾನೇಜರ್ ಕ್ಲಿಯರ್ ಆಗಿ ಹೇಳ್ತಾರೆ ಚೆಕ್ ಅದನ್ನ ಹೇಳಿ ನೀವ್ ಯಾಕೆ ಇಬ್ರ ಹೆಸ್ರು ಬರತ್ತೀವಿ ಒಬ್ರ ಹೆಸರನ ಪರವಾಗಿಲ್ಲ ಇಬ್ರ ಹೆಸ್ರ್ ಯಾಕೆ ಬಡ್ರಿ ಅದು ಆಕ್ಚುಲಿ ನಮ್ದು ರೈಥಿಂಗ್ ಅಲ್ಲ ನಾವು ಕೊಟ್ಟಿರುವಂತ ಇದು ಟ್ರಾನ್ಸಾಕ್ಷನ್ ಆಯ್ತು ನಿಮ್ಗ್ ಗೊತ್ತಾಯ್ತಲ್ಲಾ ಈ ವ್ಯಕ್ತಿಗಳು ಇಬ್ರುನು ಮೋಸ ಮಾಡಿದಾರ ನಿಮ್ಗೆ ಅಂತ ಇಬ್ರು ಸೇರಿ ನಿಮಗೆ ಮೋಸ ಮಾಡಿದಾರೆ ಅಂತ ತಮ್ಗ್ ಗೊತ್ತಾಯ್ತಲ್ಲಾ ನೀವ್ ಮಾಡಿದ್ರಿ ಮಾಡುದ್ರಿ ಅದ್ರಲ್ಲಿ ಅವ್ರಿಗೆ ಚೆಕ್ ಪ್ರೆಸೆಂಟ್ ಮಾಡಿ ನೀವೇನ್ ಮಾಡಿದ್ರಿ ಇವೇ ನೋಟಿಸ್ ಬಂದಿರೋ ಗೊತ್ತಾಗಿದೆ ಅವ್ರಿಗೆ ಚೆಕ್ ವಿಶೇಷ ನೋಡಿ ಅವ್ರ ನಿಮ್ ನೆಂಟ್ರಲ್ಲ ಅವ್ರ ನಿಮ್ ನೆಂಟ್ರಲ್ಲಾ ೂಶನ್ ವರ್ಕ್ ಮಾಡಲಿ ಅದಕ್ಕೆ ಏನಾಯ್ತು ಈಗ ನಿಮಗೆ ಗೊತ್ತಾಯ್ತು ವಿಜಯಲಕ್ಷ್ಮಿ ಮತ್ತೆ ಮಂಜುಳಮ್ಮ ಅನ್ನೋರ್ ನಿಮ್ಮ ಚೆಕ್ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಯ್ತು ನೋಟಿಸ್ ಬಂದ ಮೇಲೆ ನಾವೇನ್ ಮಾಡಿದ್ರಿ ನೋಟಿಸ್ ಬಂದ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಅವ್ರ ಮೇಲೆ ಏನಾದ್ರು ಕಂಪ್ಲೇಂಟ್ ಕೊಟ್ರಾ ಇಲ್ಲ ಈ ತರ ನಮ್ಮ ಹೆಲ್ತ್ ಅಸಿಸ್ಟೆಂಟ್ ಮತ್ತೆ ಇವರು ಸೇರ್ಕೊಂಡು ನನಗೆ ಮೋಸ ಮಾಡಿದ್ದಾರೆ ಅಂತ ನಿಮ್ಮ ಆಫೀಸ್ ಸೂಪರ್ಡೆಂಟ್ ಕೊಟ್ರಾ ಕಂಪ್ಲೇಂಟ್ ಕೊಡ್ಲಿಲ್ಲ ಹೋಗ್ಲಿ ಪೊಲೀಸ್ನವ್ರಿಗೆ ಹೇಳದ್ರ ನೀವು ಗಂಡಸು ಅವ್ರಿಬ್ರು ಹೆಂಗಸರು ಕಪಾಳಕ್ ತಟ್ಟದ್ರ ಏನ್ರಿ ನನ್ಗೆಲ್ಲಾ ತಿಸ್ಕೊಂಡಿದ್ದ ಚೆಕ್ ನ ಮೋಸ ಮಾಡ್ಕೊಂಡಿದ್ರ ನಮ್ ಡ್ರಾಯರ್ ಇಂದ ಕದ್ದು ಈಗ ಬನ್ನಿ ನಿಮ್ಗೆ ದಾರಿ ತೋರಿಸ್ತೀನಿ ಅಂತ ಮಾಡಿದ್ರ ಏನು ಮಾಡ್ಲಿಲ್ಲ ಅಂದ್ರೆ ಬರ್ಕೊಳ್ಳಿ ಅಷ್ಟೇ ಸಾಕು ವಜಾ ಮಾಡಕ್ಕೆ ದುಡ್ಡು ಕೊಡ್ತೀನಿ ಅಂದ್ರೆ ಕೊಡಿ ಇಲ್ಲೇ ಹೋದ್ರೆ ಬೇಡ

చెక్ వాట్ ఆక్షన్ నార్మల్ ప్రూడెంట్ పర్సన్ కరెక్ట్ బట్ ఇల్ అలా ನೋಜಲ್ ನೋ ಸರ್ ಪ್ಲೀಸ್ ವಾಟ್ ಇಸ್ಟಿಶನ್ ಅವ್ರಿಗೆ ಗಮತ್ ಕಪೂರ್ ಓದ್ಲಿ ಮತ್ತೆ ಸಬ್ಸ್ಟಾನ್ಸಿಯಲ್ ಕ್ವಶನ್ ಸೆಕ್ಷನ್ ಹಂಡ್ರೆಡ್ ಸಿ ಪಿ ಸಿನೇ ವಾಟ್ ಆರ್ ಯು ಅಪ್ ಟು ಸರ್ ತಮ್ಮ ಕಾನೂನು ತಮ್ಮ ಕಾನೂನಿನ ಜ್ಞಾನ ನನ್ನ ಕಾನೂನಿನ ಜ್ಞಾನ ರಿಗಾರ್ಡಿಂಗ್ ದಿ ಪ್ರಿಸ್ಮು ಒಂದೇ ಇದೆ ಸೊ ಅಲ್ಲಿಂದ ಏನು ಪ್ರಾಬ್ಲಮ್ ಇಲ್ಲ ಬೋತ್ ಆಫ್ ಯುಆರ್ ಅನ್ ದಿ ಸೇಮ್ ಪೇಜ್ ಬೋತ್ ಆಫ್ ದಿ ಸೇಮ್ ಪೇಜ್ ಫೈನ್ ನೋ ದಿ ಕ್ವಶನ್ ಈಸ್ ಮಿಸ್ಯೂಸ್ ಅಂತ ಒಬ್ಬ ನಾರ್ಮಲ್ ಪ್ರೂಡೆಂಟ್ ಪರ್ಸನ್ ಅಂತ ಸಂದರ್ಭದಲ್ಲಿ ಹೇಗೆ ಬಿಹೇವ್ ಮಾಡ್ತಾನೆ ಆ ತರ ನೀವು ಮಾಡಿದೀರಾ ಅಂತ ಕೇಳ್ತಾ ಇದೀನಿ ಇಲ್ಲ ಅಂತಿದ್ರಿ ಅಲ್ಲಿ ಮುಗಿತ್ತು ಸಾಕು ಬರ್ಕೊಳ್ಳಿ ಜೀವನ್ ಆಗುತ್ತೆ ಗ್ರಾಚಾರ ಯಾರನ್ನು ಬಿಟ್ಟಿಲ್ಲ ನೋಡಿ ಗ್ರಾಚಾರ ಯಾರನ್ನು ಬಿಟ್ಟಿಲ್ಲ ಅಂತ ಸತ್ಯ ಹರಿಶ್ಚಂದ್ರನೇ ಬಿಡ್ಲಿಲ್ಲ ಚಂದ್ರಮತಿ ಪ್ರಲಾಪ ಅಂತ ನಮ್ಗೊಂದು ಪದ್ಯ ಇತ್ತು ವೆನ್ ಐ ವಾಸ್ ಇನ್ ಫಿಫ್ ಸಿಕ್ಸ್ Uh, this uh, poem was there, Chandramouli Pralapan. Uh, the factual uh, circumstances so happened after selling the wife and child mm. for uh, keeping up his words in the sandy. And that uh, son was bitten by a serpent. Mm. And when that uh, funeral has to take place, and this fellow was the one who was uh, watchman for the burial ground. ವಾಂಟೆಡ್ ದಟ್ ಮನಿಡ್ ಅನ್ಲೆಸ್ ದಟ್ ಮನಿಡ್ ದಿ ನೋ ಎಂಟ್ರಿ ಇನ್ ಟು ದಿ ಬರಿಯಲ್ ಗ್ರೌಂಡ್ ಅಂಡ್ ಹೂ ಆರ್ ದೇ ಹಿನ್ ವೈಫ್ ಅಂಡ್ ದಿ ಚೈಲ್ಡ್ ಹಿಸ್ ಓನ್ ಚೈಲ್ಡ್ ಬೀಂಗ್ ಡೆಡ್ ದಿಸ್ ಐ ಮೈ ಮಾಸ್ಟರ್ ಸೋ ಮಚ್ ಆಫ್ ಒಂದು ವಸ್ತ್ರ ಒಂದು ಬುಂಡೆ ಹೆಂಡ ಇದೆಲ್ಲ ಕೊಟ್ಟರೆ ಮಾತ್ರ ಒಳಗಡೆ ಎಂಟ್ರಿ ಅಂತ ಅಂಡ್ ಹರಿಚಂದ್ರಾಟ್ ಕನ್ಸ್ಯೂಮಿಂಗ್ ದಟ್ ಇಟ್ ಬುಂಡೆ ಹೆಂಡ వస్త్ర ఇ దుడ్డు కొట్రెగడేంత్ ఎనీ సచ్ వ్యాల్ూస్ నౌ విత్ హూ ఎవర్ ఇ పయర్ అన్ఫార్చునేట్లీ నో ఈ మేబి ఇట్స్ అన్ ఐడియల్ బట్ సచ్ వాస్ ది థింగ్ దిస్ ఆర్ ఆల్ కాల్ టెస్టింగ్ పీరియడ్ అంత ఇఫ్ యుక్ట్ ది హిస్ట్రీ దిస్ ఎంటైర్ స్టోరి ఆఫ్ ఆల్ దీస్ ప్రాబ్లమ్స్ దేమ్ టు హరిశ్చంద్ర ఇట్ ఆల్ లాస్టెడ్ ఓన్లీ టూ ఇయర్స్ ಈ ಎಲ್ಲ ಕಷ್ಟ ಕಾರ್ಪಣ್ಯಗಳು ಅವನ ಜೀವಮಾನದಲ್ಲಿ ಕೇವಲ ಎರಡು ವರ್ಷದಲ್ಲಿ ಮುಗ್ದೋಗುತ್ತೀವಿ ಇಷ್ಟು ನಾನು ಆಮೇಲೆ ಇಟ್ ವಾಸ್ ರೆಸ್ಟ್ ಆಫ್ ದಿ ಪಿರಿಯಡ್ ವಾಸ್ ಲೈಕ್ ಎನಿಥಿಂಗ್ ಪ್ಯಾರಾಡೈಸ್ ಫಾರ್ ಸತ್ಯ ಹರಿಶ್ಚಂದ್ರ ನಾವು ಆ ಪಾಯಿಂಟ್ ನೋಡಲ್ಲ ಪಾಸಿಟಿವ್ ಆಸ್ಪೆಕ್ಟ್ಸ್ ನ ಬರೀ ಇದನ್ನೇ ನೋಡ್ಕೊಂಡಿರ್ತೀವಿ ವಾಟ್ ಈಸ್ ಇಟ್ ದಟ್ ಒನ್ ವುಡ್ ಗೆಟ್ ದಿ ರಿವಾರ್ಡ್ ಫಾರ್ ಮೈಂಟೈನಿಂಗ್ ದಿ ವರ್ಚ್ಯೂಸ್ ನೋ ಬಡಿ ಲುಕ್ಸ್ ಇಂಟು ವಿ ಓನ್ಲಿ ಸೇ ಅವ್ನಿಗೆ ಬುದ್ಧಿ ಕೆಟ್ಟಿತ್ತಾ ಯಾರು ನೋಡ್ತಾ ಇದ್ರು ವಾ ದರ್ ಸಿ ಟಿವಿ ನೋ ಯು ಅಲೋಡ್ That is where you see, you feel the values, virtues like, you know, God is omnipresent. If nobody is looking, also, your Chitragupta here will be looking in. All these things are there. Yes, here is a person who has acted like a human being soon after the incident. It was beyond the human control. It has happened. He has acted like a human being here. Very, very interesting case where he has shifted the injured, stood by the bedside, met the expenses. ಅಲಾಂಗ್ ವಿತ್ ದಿ ಫ್ಯಾಮಿಲಿ ಮೆಂಬರ್ಸ್ ಹಿ ಆಲ್ಸೋ ದೇರ್ ದರ್ ಇಸ್ ಅನ್ ಎಲಿಮೆಂಟ್ ಆಫ್ ರಿಮೋರ್ಸ್ ಆಲ್ ದಟ್ ನೋಡ್ಕೊಳ್ಳೋಣ ಬರಿತೀನಿ ಅದೆಲ್ಲ ಬರಿತೀನಿ ಹಿಂಗಿದ್ರೆ ಅಂತ ಸಂದರ್ಭದಲ್ಲಿ ಕೋರ್ಟ್ನವ್ರಿಗು ಕೂಡ ಡಿಸ್ಕ್ರಿಪ್ಷನ್ ಇದೆ ಐ ಎಮ್ ರೈಟಿಂಗ್ ಇಟ್ ಅಂಡ್ ಮೇಕಿಂಗ್ ಇಟ್ ರಿಪೋರ್ಟ್ಬಲ್ ಇಟ್ಸ್ ನಾಟ್ ದಟ್ ನೋ ದಿ ಕೋರ್ಟ್ ಈಸ್ ಸುಮ್ನೆ ಹೆಂಗೆ ಕುಟ್ರದಾಗ ಹಾಕಿತ್ ಕನ್ನಡಕ ಅಲ್ಲ ಇನ್ ಫ್ಯಾಕ್ಟ್ ಸಮ್ ಆಫ್ ದೀಸ್ ಥಿಂಗ್ಸ್ ಐ ಟೋಲ್ಡ್ ಹಿಮ್ ಇಟ್ಸ್ ಓನ್ಲಿ ಆಫ್ಟರ್ ದಟ್ ಈ ರಿಯಲೈಸ್ ದಟ್ ದರ್ ಇಸ್ ಸಮ್ ಎಲಿಮೆಂಟ್ ಆಫ್ ಕೇಸ್ ಫಾರ್ ಹಿಮ್ otherwise it would have gone just like that amit Kapoor Supreme Court has given me the guidelines and the parameters with which a revision could be looked into patent factual error that is not there because death is due to accident nobody has disputed then error of jurisdiction either legal or otherwise not there because he was the jurisdiction master third aspect is the sentence excessive that is the only point that need to consider okay ಇಷ್ಟು ಪ್ಯಾರಾಮೀಟರ್ಸು ಇಷ್ಟು ಬೌಂಡ್ರಿ ಲೈನು ಇಷ್ಟು ಹೊರಗಡೆ ಅಷ್ಟಕ್ಕೆ ಮಾಡ್ಬೇಕು ಅದರಿಂದ ಆಚೆಗೆ ಹೋಗೋಂಗಿಲ್ಲ ಬರೋಂಗಿಲ್ಲ ವೆರಿ ಕ್ಲಿಯರ್ ಇನ್ ಮೈ ಮೈಂಡ್ ಕ್ಲಾರಿಟಿ ಇಸ್ ದೇರ್ ನೋಡೋಣ ತಾವು ನಾಳೆ ಏನಿದೆಯೋ ಅದನ್ನ ಇನ್ನೇನಾದ್ರು ಸಂದರ್ಭಗಳಿದ್ರೆ ಅಂತ ದಿನ ತಮ್ಗೆ ಅನಿಸಿದ್ದು ತಗೊಂಡ್ ಬನ್ನಿ ವಿಲ್ ಕನ್ಸಿಡರ್ ಡೆಫಿನೆಟ್ಲಿ ವಿಲ್ ಕನ್ಸಿಡರ್